ಬೆಂಗಳೂರು ದೂರದರ್ಶನ ಕೇಂದ್ರದಿಂದ ಪ್ರಸಾರವಾಗುವ ಥಟ್ ಅಂತ ಹೇಳಿ ರಸಪ್ರಶ್ನೆ ಕಾರ್ಯಕ್ರಮದ ಐದು ಸಾವಿರ ಸಂಚಿಕೆಗೆ ಅರಣ್ಯ ಮತ್ತು ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ ಬೆಂಗಳೂರಿನ ಜಿಕೆವಿಕೆ ಸಭಾಂಗಣದಲ್ಲಿಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಾಡೋಜ ಹಂಪ ನಾಗರಾಜಯ್ಯ, ಶಿಕ್ಷಣ ತಜ್ಞ ವೂಡೇ ಪಿ ಕೃಷ್ಣ, ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಡಾ ಸುರೇಶ್, ಕಲಬುರಗಿ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಶಶಿಕಾಂತ್ ಉಡಿಕೇರಿ, ಪರಿಸರ ತಜ್ಞರಾದ ವಿದುಷಿ ರೇವತಿ ಕಾಮತ್, ದೂರದರ್ಶನ ಕೇಂದ್ರದ ಉಪಮಹಾನಿರ್ದೇಶಕರಾದ ಭಾಗ್ಯವಾನ್, ಕಾರ್ಯಕ್ರಮ ನಿರ್ವಾಹಕರಾದ ಎಚ್ಎನ್ ಆರತಿ ಸೇರಿದಂತೆ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಬಳಿಕ ಈಶ್ವರ್ ಖಂಡ್ರೆ ಥಟ್ ಅಂತ ಹೇಳಿ ಕ್ವಿಜ್ ಕಾರ್ಯಕ್ರಮದ ಐದು ಸಾವಿರ ಸಂಚಿಕೆ ಪೂರ್ಣಗೊಂಡು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರುತ್ತಿರುವ ಸಂದರ್ಭಕ್ಕೆ ಸಾಕ್ಷಿಯಾಗಿರುವುದು ಸಂತಸವಾಗಿದೆ.
ಆ ವೇದಿಕೆ
ಈ ಕಾರ್ಯಕ್ರಮ ಜ್ಞಾನ ಮತ್ತು ಜ್ಞಾಪಕ ಶಕ್ತಿಯ ಸಮ್ಮಿಲನದ ರಸಪ್ರಶ್ನೆಯಾಗಿದೆ. ಕಳೆದ ಇಪ್ಪತ್ಮೂರು ವರ್ಷಗಳಿಂದ ವಾಹಿನಿ ಮಾಹಿತಿ ಮತ್ತು ಮನರಂಜನೆ ನೀಡುವ ಮೂಲಕ ವೀಕ್ಷಕರ ಜ್ಞಾನದಾಹವನ್ನು ತಣಿಸುತ್ತಿದೆ ಎಂದರು.
ಇತಿಹಾಸ, ವಿಜ್ಞಾನ, ತಂತ್ರಜ್ಞಾನ ಇವೆಲ್ಲದರ ಬಗ್ಗೆ ಪ್ರಶ್ನೆಗಳನ್ನು ಕಲೆ ಹಾಕಿ ಆ ಪ್ರಶ್ನೆಗಳನ್ನು ಕೇಳುವಂತದರ ಮುಖಾಂತರ ಜನರಲ್ಲಿ ಆಸಕ್ತಿ ಮೂಡಿಸಿ ಅವರಿಗೆ ಅಂದ್ರೆ ವೀಕ್ಷಕರಿಗೂ ಸಹಿತ ಮಾಹಿತಿಯನ್ನು ಕೊಡುವಂಥದ್ದು, ಅವರಿಗೆ ಅಧ್ಯಯನ ಮಾಡುವಂಥದ್ದು, ಅವರಿಗೆ ಅದ್ರ ಬಗ್ಗೆ ಅಭಿರುಚಿ ಬೆಳೆಸುವಂತ ಒಂದು ಕೆಲಸ ಏನಿದೆ ಅಲ್ಲ, ನಿಜವಾಗಿಯೂ ಇದು ಬಹಳ ಪ್ರಶಂಸನೀಯ ಕೆಲಸ ಅವರು ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ವಿಶಿಷ್ಟವಾಗಿ ಎಲ್ಲರ ಪರವಾಗಿ ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಹಂಪ ನಾಗರಾಜಯ್ಯ ಥಟ್ ಅಂತ ಹೇಳಿ ಕಾರ್ಯಕ್ರಮ ಗಿನ್ನಿಸ್ ದಾಖಲೆ ಸೇರುತ್ತಿರುವುದು ಸಂತಸದ ಸಂಗತಿ. ಈ ಕಾರ್ಯಕ್ರಮ ಗುಣ ಸತ್ವದಿಂದಲೇ ಜನರ ಗಮನ ಸೆಳೆದಿದೆ ಎಂದು ತಿಳಿಸಿದರು.
ಈ ಹಂತಕ್ಕೆ ಈ ವೇದಿಕೆ ಸಜ್ಜಾಗಬೇಕಾದರೆ, ಥಟ್ ಅಂತ ಹೇಳುವ ಕಾರ್ಯಕ್ರಮವನ್ನ ಸಂಯೋಜಿಸಬೇಕಾದರೆ ಆ ಸಿಬ್ಬಂದಿಯವರು ತಿಂಗಳುಗಳು ಹಗಲು ಇರುಳು ಶ್ರಮಿಸಿರ್ತಾರೆ.
ವೂಡೇ ಪಿ ಕೃಷ್ಣ ಥಟ್ ಅಂತ ಹೇಳಿ ಐದು ಸಾವಿರ ಸಂಚಿಕೆಗಳನ್ನು ಪೂರೈಸಿರುವುದು ಹೆಮ್ಮೆಯ ಸಂಗತಿ ಎಂದರು.
ಕಾರ್ಯಕ್ರಮ, ಈ ಸಂಭ್ರಮ ಅಂದ್ರೆ ನಮ್ಮ ಥಟ್ ಅಂತ ಹೇಳಿ ಕಾರ್ಯಕ್ರಮ ಐದು ಸಾವಿರ ಸಂಚಿಕೆಯ ಈ ಕಾರ್ಯಕ್ರಮ ಇದಕ್ಕಿಂತಲೂ ಉತ್ತಮವಾಗಿ ಬೆಂಗಳೂರಿನಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ತೋರಿಸ್ಕೊಟ್ಟವರು ನಮ್ಮ ದೂರದರ್ಶನದ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರು. ಅವರೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಡಾ ಸುರೇಶ್ ಥಟ್ ಅಂತ ಹೇಳಿ ಕಾರ್ಯಕ್ರಮ ಮನೆ ಮನೆಗಳಲ್ಲಿ ಗ್ರಂಥಾಲಯವಾಗಿ ಮಾರ್ಪಟ್ಟಿದೆ. ಅಪರೂಪದ ಕಾರ್ಯಕ್ರಮವನ್ನು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿರುವುದು ಸಂತಸ ತಂದಿದೆ ಎಂದರು.
ನೋಡಿ, ಮನೆಯಲ್ಲಿ ನಾವು ಚರ್ಚೆ ಮಾಡ್ಕೊಂಡಿರುವಂತ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಐದು ಸಾವಿರಕ್ಕೆ ನಿಲ್ಲೋದು ಬೇಡ, ಮತ್ತೆ ಇನ್ನೂ ಐದು ಸಾವಿರಗಳ ಎಪಿಸೋಡ್ಗಳನ್ನ ನಡೆಸಲಿ.
ಎಚ್ಎನ್ ಆರತಿ ಕಾರ್ಯಕ್ರಮ ನಡೆದು ಬಂದ ಹಾದಿಯ ಕುರಿತು ಮಾಹಿತಿ ನೀಡಿದರು.
ರಾಜೇಶ್ವರಿ, ಲಕ್ಷ್ಮೀಕಾಂತ್, ತುಂಬಾ ಜನ, ಗವಾಸ್ಕರ್ ಅಂತ ಪಾಪ ನಮ್ಮನ್ನ ಬಿಟ್ಟವನು ಹೋದ, ಈ ತರ ಅನೇಕ ಕಾರ್ಯಕ್ರಮ ನಿರ್ಮಾಪಕರು, ಇಡೀ ತಂಡಕ್ಕೆ ನಾವು ದೂರದರ್ಶನ ಕೇಂದ್ರ ಕೈ ಮುಗಿದು ನಮನಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಕ್ಕೆ ಇಷ್ಟಪಡ್ತೀನಿ.
ನಾ ಸೋಮೇಶ್ವರ್ ಥಟ್ ಅಂತ ಹೇಳಿ ಕಾರ್ಯಕ್ರಮ ನಾಡಿನ ಪ್ರತಿಯೊಂದು ಜನರ ನೆಚ್ಚಿನ ಕಾರ್ಯಕ್ರಮವಾಗಿದೆ.
ಬಂದು ನಾವು ನಿಲ್ತೇವೆ, ನಿಮ್ಮನ್ನ ಈ ಕ್ಷಣದಲ್ಲಿ ಈ ರೀತಿಯಾಗಿ ಭೇಟಿಯಾಗ್ತೇವೆ.
ಕನ್ನಡದ ಸಮಗ್ರ ಚಿತ್ರಣ ಕಟ್ಟಿಕೊಡುವ ಅಪರೂಪದ ಕಾರ್ಯಕ್ರಮ ಎಂದರು.
ನಾನು ಕನಸಲ್ಲೂ ನಿರೀಕ್ಷೆ ಮಾಡಿರಲಿಲ್ಲ, ಅದು ಸಾಧ್ಯವಾಗಿದೆ ನಿಮ್ಮಿಂದ.